ಎಲ್ಲರಿಗೂ ಶುಭ ಮುಂಜಾನೆ. ನೋಡಿ, ದ್ವಿರುಕ್ತಿ ಅಂದ್ರೆ ಹೆಸರೇ ಹೇಳ್ತದೆ ನೋಡಿ, ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಹೇಳುವುದು ಅಂತ. ಒಂದು ಪದವನ್ನ ಎರಡೆರಡು ಬಾರಿ ಹೇಳೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿ ಅಂತ ಕರ್ಕೊಳ್ತೀವಿ. ನೀವು ವಿದ್ಯಾರ್ಥಿಗಳು ತುಂಬಾ ಕನ್ಫ್ಯೂಸ್ ಆಗ್ತೀರಾ. ಅನುಕರಣವ್ಯಯದಲ್ಲೂ ಕೂಡ ಎರಡೆರಡು ಬಾರಿ ಬರುತ್ತೆ, ದ್ವಿರುಕ್ತಿಯಲ್ಲೂ ಕೂಡ ಎರಡೆರಡು ಬಾರಿ ಬರುತ್ತೆ. ಇಲ್ಲೇ ನೀವು ಕನ್ಫ್ಯೂಸ್ ಆಗೋದು. ದ್ವಿರುಕ್ತಿಯಲ್ಲಿ ಎರಡೆರಡು ಬಾರಿ ಬರುತ್ತೆ ಆದ್ರೂ ಕೂಡ ಆ ಪದಗಳಿಗೆ ಅರ್ಥ ಇರುತ್ತೆ. ಇವಾಗ ಆ ಪದದಿಂದ ಒಂದು ಹೊಸ ಅರ್ಥವಿರುವ ಪದ ಸೃಷ್ಟಿಯಾಗುತ್ತೆ. ಇವಾಗ ನೋಡ್ಕೊಳ್ಳಿ, ಮೀರಿ ಮೀರಿ ಏನಂತ ಕರ್ಕೊಳ್ತೀವಿ? ಮಿಂಚು ಅಂತ ಕರ್ಕೊಳ್ತೀವಿ ಅಲ್ವಾ? ಇದಕ್ಕೆ ಅರ್ಥ ಇದೆ. ಈಗ ಬಟ್ಟ ಬಯಲು, ಇದಕ್ಕೂ ಅರ್ಥ ಇದೆ ಅಲ್ವಾ? ಬಟ್ಟ ಅಂದ್ರೆ ಖಾಲಿ ಇರೋದು, ಬಯಲು ಅಂದ್ರೆ ಖಾಲಿ ಇರೋ ಪ್ರದೇಶ. ಅಂದ್ರೆ ಒಂದು ಪದವನ್ನು ನಾವು ಎರಡೆರಡು ಸಾರಿ ಉಚ್ಚಾರಣೆ ಮಾಡಿದ್ರೂ ಕೂಡ ಅದಕ್ಕೆ ವಿಶೇಷವಾದ ಅರ್ಥ ಇದ್ದು ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಅದಕ್ಕೆ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿ ಅಂತೇಳಿ ಕರ್ಕೊಳ್ತೀವಿ. ಇವಾಗ ಬೇಗ ಬೇಗ ಅಲ್ವಾ? ಬೇಗ ಬೇಗಕ್ಕೆ ಅರ್ಥ ಇದೆ ಅಲ್ವಾ? ಅಲ್ವಾ? ಇದೆಯಲ್ವಾ? ಹೌದು ಹೌದು, ಇದಕ್ಕೆ ಅರ್ಥ ಇದೆ. ಅರ್ಥ ಇದ್ದು ಎರಡೆರಡು ಸಾರಿ ಉಚ್ಚಾರಣೆ ಮಾಡಿದ್ರೆ ಅದು ದ್ವಿರುಕ್ತಿ ಅನ್ಸ್ಕೊಳತ್ತೆ. ದ್ವಿರುಕ್ತಿ ಅರ್ಥ ಆಗಿದೆಯಾ? ಈಗ ಇಲ್ಲಿ ಮೊತ್ತ ಮೊದಲು ಬರುತ್ತೆ, ಕಟ್ಟ ಕಡೆಗೆ ಬರುತ್ತೆ, ಬಟ್ಟ ಬಯಲು ಬರುತ್ತೆ, ಬೇಗ ಬೇಗ, ಹೌದು ಹೌದು, ಸರಿ ಸರಿ, ಈ ರೀತಿ ಪದಗಳು ಬರುತ್ತೆ. ಅವನ್ನ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿ ಅಂತ ಕರ್ಕೊಳ್ತೀವಿ. ಈಗ ದ್ವಿರುಕ್ತಿ ಅಂದ್ರೆ ಏನು? ಒಂದು ವಿಶೇಷ ಅರ್ಥವನ್ನು ಕೊಡುವ ಪದಗಳನ್ನು ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿ ಅಂತ ಕರ್ಕೊಳ್ತೀವಿ. ಈಗ ನೆಕ್ಸ್ಟು ಅನುಕರಣ ವ್ಯಯದ ಬಗ್ಗೆ ತಿಳ್ಕೊಳ್ಳೋಣ. ಅನುಕರಣ ವ್ಯಯ ಅಂದ್ರೆ ಇವಾಗ ನೋಡಿ, ಅದು ದ್ವಿರುಕ್ತಿಯಾಗೆ ಬರುತ್ತೆ, ಆದ್ರೆ ದ್ವಿರುಕ್ತಿ ಅಲ್ಲ. ಅವ್ಯಯ ಅಂದ್ರೆ ಏನು? ಫಸ್ಟು ಅನುಕರಣ ವ್ಯಯಕ್ಕಿಂತ ಮುಂಚೆ ಅವ್ಯಯ. ಅವ್ಯಯ ಅಂದ್ರೆ ಇದಕ್ಕೆ ಲಿಂಗ ವಚನ ಭೇದಗಳು ಇರಲ್ಲ. ಇದಕ್ಕೆ ಲಿಂಗನೂ ಸೇರ್ಸಕ್ ಬರಲ್ಲ, ವಚನನೂ ಸೇರ್ಸಕ್ ಬರಲ್ಲ. ಈಗ ಉದಾಹರಣೆಗೆ ತರ್ ತರ್ಕೊಳ್ಳಿ, ಡವ ಡವ ಅಲ್ವಾ? ಈ ಡವ ಡವಗೆ ನಾವು ವಚನಗಳು ಡವ ಡವಗಳು ಅಂತ ಸೇರಿಸ್ತೀವಾ? ಇದು ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಕರೆಯೋದಕ್ ಬರುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ನಾವ್ ಇದನ್ನ ಅವ್ಯಯಗಳು ಅಂತ ಕರ್ಕೊಳ್ತೀವಿ. ಅಂದ್ರೆ ಲಿಂಗ ವಚನಗಳನ್ನ ಯಾವುದಕ್ಕೆ ಸೇರ್ಸೋದಕ್ಕೆ ಬರೋದಿಲ್ವೋ ಅವುಗಳನ್ನ ಅವ್ಯಯಗಳು ಅಂತೇಳಿ ಕರ್ಕೊಳ್ತೀವಿ. ಹಾಗಾದ್ರೆ ಅನುಕರಣಾವ್ಯಯ ಅಂದ್ರೆ ಏನು?
ಅನುಕರಣಾವ್ಯಯ ಅಂದ್ರೆ ಈಗ ಯಾವುದೋ ಒಂದು ವಿಷಯವನ್ನ ನಾವು ಕೇಳಿರ್ತೀವಿ, ಯಾವುದೋ ಒಂದು ಶಬ್ದವನ್ನ ಕೇಳಿರ್ತೀವಿ. ಒಂದು ಶಬ್ದ ಹಲವಾರು ರೀತಿಯನ್ನ ಅರ್ಥ ಆಗ್ಬೋದು. ಇವಾಗ ನಾನು ಚಾಕ್ ಪೀಸನ್ನ ಬೀಳಿಸ್ತೆ ಅನ್ಕೊಳ್ಳಿ ಅಥವಾ ಡಸ್ಟರನ್ನ ಬೀಳಿಸ್ತೆ ಅನ್ಕೊಳ್ಳಿ, ಅದು ನಿನಗೆ ಒಂದು ರೀತಿ ಕೇಳಿಸ್ದಾಗ ಅಪ್ಪ ಆ ಡಸ್ಟರ್ ಹೆಂಗ್ ಬಿತ್ತು, ಡಬ ಡಬ ಅಂತ ಬಿತ್ತು, ಮಳೆ ನೋಡಿ ಹೇಗ್ ಬರ್ತಿದೆ, ರಪ ರಪ ಅಂತ ಬರ್ತಿದೆ ಅಲ್ವಾ, ಆ ರಪ ರಪ ಅಂತ ಬರ್ತಾ ಇದೆ. ಆಮೇಲೆ ಹಾವು ನೋಡು ಹೇಗ್ ಹೋಗ್ತಾ ಇದೆ ಅಂತೀವಿ, ಸುಯ್ ಸುಯ್ ಅಂತ ಹೋಗ್ತಾ ಇದೆ. ವಿಮಾನ ನೋಡು ಜುಯ್ ಅಂತ ಹೋಗ್ತಾ ಇದೆ ಅಂತೀವಿ. ಇವುಗಳು ಅವ್ಯಯಗಳು. ಇವನ್ನ ನಾವು ನಾವೇನ್ ಮಾಡ್ಬೇಕು, ಇವನ್ನ ನಾವು ಅವ್ಯಯಗಳು ಅಂತೇಳಿ ಕರ್ಕೊಳ್ಳೋದಿಲ್ಲ, ಅವ್ಯಯಗಳು ಅಂತೇಳಿ ನಾವು ಕರ್ಕೊಳ್ತೀವಿ. ಅನುಕರಣಾವ್ಯಯ ಅಂದ್ರೆ ಯಾವುದೋ ಒಂದು ವಿಷಯವನ್ನ, ಯಾವುದೋ ಒಂದು ವಸ್ತುವನ್ನ ಕೇಳಿಸ್ಕೊಂಡು ಅದನ್ನ ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಅದು ಅನುಕರಣವ್ಯಯ. ನೋಡಿ, ಇದ್ರಲ್ಲೇ ಗೊತ್ತಾಗುತ್ತೆ, ಅನುಕರಣೆ ಅಂದ್ರೆ ಇನ್ನೊಬ್ರನ್ನ ನೋಡಿ ಅನುಕರಿಸೋದು ಅಂತ. ಅವ್ಯಯ ಅನು ಅವ್ಯಯಗಳನ್ನ ಅನುಕರಣೆಯ ಮೂಲಕ ತಿಳಿಸ್ತಕ್ಕಂಥದ್ದು. ಅಪ್ಪ ಬೆಂಕಿ ನೋಡು ಪಟ ಪಟ ಅಂತ ಸಿಡಿತಾ ಇದೆ ಅಂತೀವಲ್ವಾ, ಪಟ ಪಟ ಅಂತ ಸಿಡಿತಾ ಇದೆ, ಆ ದಬ ದಬ ಅಂತ ಬರ್ತಾ ಇದೆ ಅಲ್ವಾ. ಈ ರೀತಿಯ ಪದಗಳನ್ನು ನಾವು ಅನುಕರಣಾವ್ಯಯಗಳು ಅಂದ್ರೆ ಇನ್ನೊಬ್ರು ಹೇಳಿದ್ದನ್ನೋ ಅಥವಾ ಯಾವುದೋ ಶಬ್ದವನ್ನೋ ಕೇಳಿಸ್ಕೊಂಡು ಅದನ್ನ ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಅದು ಅನುಕರಣವ್ಯಯ ಆಗುತ್ತೆ. ದ್ವಿರುಕ್ತಿ ಅಂದ್ರೆ ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತೀವಿ, ಆದ್ರೆ ಅದಕ್ಕೆ ಒಂದು ಪದದ ಅರ್ಥ ಇರುತ್ತೆ, ಅದರಿಂದ ಒಂದು ವಿಶೇಷವಾದ ಪದ ಉತ್ಪತ್ತಿ ಆಗುತ್ತೆ.
ದ್ವಿರುಕ್ತಿ ಮಾಡಿದ್ನಲ್ಲ, ಇಲ್ಲಿ ನೋಡಿ ಕೆಲವು ದ್ವಿರುಕ್ತಿ ಪದಗಳಿದಾವೆ. ಅಂದ್ರೆ ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳನ್ನು, ಅಗೋ ಅಗೋ, ಬನ್ನಿ ಬನ್ನಿ, ಅಬ್ಬಬ್ಬಾ, ಆಹಾಹಾ, ಬೇಡ ಬೇಡ, ನಡೆ ನಡೆ, ಸಾಕು ಸಾಕು, ಹೌದೌದು, ಆಗಲಿ ಆಗಲಿ, ಇರಲಿ ಇರಲಿ, ಓಡು ಓಡು, ನಡೆ ನಡೆ, ಮೊಟ್ಟ ಮೊದಲು, ಮೊತ್ತ ಮೊದಲು, ಕಡೆ ಕಟ್ಟ ಕಡೆಗೆ, ಕಡೆ ಕಡೆಗೆ, ನಟ್ಟ ನಡುವೆ, ನಡು ನಡುವೆ, ಪಟ್ಟ ಬಯಲು, ಬಯಲು ಬಯಲು, ತುತ್ತ ತುದಿ, ತುದಿ ತುದಿ, ಕೊನೆ ಕೊನೆಗೆ, ಮೆಲ್ಲ ಮೆಲ್ಲನೆ. ಇವಿಷ್ಟು ದ್ವಿರುಕ್ತಿಗಳಿಗೆ ಉದಾಹರಣೆಗಳಾಗಿವೆ. ಇವನ್ನ ನೀಟಾಗಿ ನೋಡ್ಕೊಂಬಿಡ್ರಿ. ಇದರಲ್ಲೇ ನಿಮಗೆ ಹತ್ತನೇ ಕ್ಲಾಸಿಗೆ ಎಕ್ಸಾಮಿಗೆ ಬಂದೇ ಬರುತ್ತೆ, ಖಂಡಿತವಾಗಿಯೂ ಬರುತ್ತೆ. ಇನ್ನು ಅನುಕರಣವ್ಯಯಕ್ಕೆ ಇಲ್ಲಿ ನೋಡಿ ಇದೆ, ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನ ನಾವು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳಿಗೆ ಅನುಕರಣವ್ಯಯ ಅಂತ ಕರ್ಕೊಳ್ತೀವಿ. ಉದಾಹರಣೆ ಚಟ ಚಟ, ಕರ ಕರ, ಚುರು ಚುರು, ದಗ ದಗ, ರೊಯ್ಯನೆ, ಸುಯ್ಯನೆ, ಗುಳುಗುಳು, ದಡ ದಡ, ಈ ರೀತಿ ಪದಗಳನ್ನು ನಾವು ಅನುಕರಣವ್ಯಯಗಳು ಅಂತೇಳಿ ಕರ್ಕೊಳ್ತೀವಿ.